ನಮಸ್ಕಾರ ಕಾರ್ ಅವಾಗಲೇ ಹೇಳಿದ್ದೆ ಕಿರಿಕೀರ್ತಿ ಬಗ್ಗೆ ಒಂದಷ್ಟು ಡಿಟೇಲ್ಡ್ ರಿಸರ್ಚ್ ಮಾಡಿದ್ದೀವಿ ಕಿರಿಕೀರ್ತಿ ಯಾಕೆ ಹೆಣ್ಣು ಮಕ್ಕಳ ವಿರುದ್ಧವಾಗಿ ಅಫ್ಕೋರ್ಸ್ ಕೊಲೆಗಾರರ ಪರವಾಗಿ ಈ ರೀತಿ ಮಾಡ್ತಾ ಇದ್ದಾನೆ ಅಂತ ನಮಗೂ ಒಂದು ದೊಡ್ಡ ಕುತೂಹಲ ಸೊ ಯಾರು ಈ ಕೀರ್ತಿ ಅಂತ ನಾವು ಹುಡ್ಕೊಂಡು ಹೋದ್ವಿ ಕೀರ್ತಿ ಕಿರಿಕೀರ್ತಿ ದಿಸ್ ಲೈವ್ ಈಸ್ ಓನ್ಲಿ ಫಾರ್ ಯು ಆಗಿನ ಲೈವ್ ಎಮ್ ಎಲ್ ಎ ವಿಶ್ವನಿಗೆ ಓಕೆ ಈ ಧರ್ಮಸ್ಥಳದ ವಿಚಾರದಲ್ಲಿ ನಾವಂತೂ ಮೂರು ಬಿಟ್ಟು ನಿಂತಿದೀವಿ ನ್ಯಾಯ ಸಿಗಲೇಬೇಕು ಅದರ ಎರಡನೇ ಮಾತೇ ಇಲ್ಲ ಇಸ್ ನೋ ಸೆಕೆಂಡ್ ಥಾಟ್ ಏನ್ ಬೇಕಾರಾಗಲಿ ಓಕೆ ಜಸ್ಟಿಸ್ ಸಿಗಲೇಬೇಕು ಓಕೆ ಅಲ್ಲಿವರೆಗೂ ನಾವು ಅಷ್ಟೇ ಯಾರೇ ಬಂದ್ರು ನೀವು ನಿಮ್ಮ ದಾರಿ ಸರಿ ಇದ್ರೆ ಬನ್ನಿ ಇಲ್ಲ ನಿಮ್ಮ ಬಟ್ಟೆ ಅಂತೂ ಬಿಚ್ಚಾಕ್ತಿವಿ ಲಿಟ್ರಲಿ ಓಕೆ ಅಂಡ್ ವಿ ವಿಲ್ ಎಕ್ಸ್ಪೋಸ್ ಯು ಟು ದ ಡಾರ್ಕ್ ನಿಮ್ಮ ಬಚ್ಚಿಟ್ಟಿರೋ ಎಲ್ಲಾ ವಿಚಾರಗಳು ಬೀದಿಗೆ ಬರ್ತದೆ ನಂದಿದ್ರೆ ಬೇಕಾರೆ ಹೇಳಿ ಐ ಆಮ್ ರೆಡಿ ಬಟ್ ಹೇಳಿದ್ರೆ ಯಾವಾಗಲೇ ಯಾವಾಗ್ಲ ಎಲ್ ಎಶ್ವನ್ ಇನ್ನೂರ್ ಕಾರ ಮರೀದಿಲ್ಲ ಅವನಿಗೆ ಒಕ್ಕಲಿಗರ್ ಬೆಲ್ಟ್ ಅಲ್ಲಿ ಒಬ್ಬ ರೆಡ್ಡಿನ ನಾಲ್ಕು ಟರ್ಮ್ ಗೆಲ್ಸವ್ರೆ ಈ ನಾರ್ತ್ ಒಗರು ನಿಮ್ಮನ್ ಏನ್ ಹೇಳ್ಬೇಕು ಬರೀ ಬಾಡಿಗೆ ಮನೆ ಬಡ್ಡಿ ದುಡ್ಡು ಒಂದೊಂದು ಅರ್ಧ ಅರ್ಧ ಕೆಜಿ ಮೈ ಮೇಲೆ ವಡಿಗಳು ಹಾಕೊಂಡು ದಾಡ್ದಾಗೆ ಅವರು ಊರ್ದೇ ಅವ್ರು ಮಾನಕ ಸರಿ ನೀವು ಒಕ್ಲಿಗರು ಅಲ್ಲ ಆ ಯಲಾಂಗದಲ್ಲಿ ಯಾವನ ಒಕ್ಲಿಗರ್ ನೀಸ್ ಗೆಲ್ಸಿ ಇವನು ರೆಡ್ಡಿ ವಿಶ್ವನಾಥ್ ರೆಡ್ಡಿ ಎಮ್ ಎಲ್ ಎ ಇನ್ನೂರು ಕಾರ ಹಾಕೊಂಡು ಓ ಎಲ್ಲ ಇದೇ ತರ ಆಗ್ಬಿಟ್ರು ಏನು ಆ ವಿಚಾರ ಹಂಗಿರ್ಲಿ ವಿ ವಿರ್ ಸ್ಪೀಕಿಂಗ್ ಅಬೌಟ್ ಕಿರಿ ಕೀರ್ತಿ ಹೆಸರು ನಿಜವಾದಂತ ಹೆಸರು ಕೀರ್ತಿ ಕೀರ್ತಿ ಅಲ್ಲ ಕೀರ್ತಿ ಶಂಕರ್ ಘಟ್ಟ ಅಂತ ಮೋಸ್ಟ್ ಪ್ರಾಬ್ಲಿ ಶಿವಮೊಗ್ಗದಲ್ಲಿ ಸಾಕಷ್ಟು ಜನರಿಗೆ ಕೀರ್ತಿ ಶಂಕರ್ ಘಟ್ಟದಲ್ಲಿ ಓದಿದ್ದು ಮಲೆನಾಡಿನ ಹುಡುಗ ಶೆಟ್ರು ಹುಡುಗ ಅನ್ಕೊಂತೀನಿ ಇಫ್ ಆಮ್ ನಾಟ್ ರಾಂಗ್ ಶೆಟ್ರು ಇಫ್ ಆಮ್ ನಾಟ್ ರಾಂಗ್ ಬಟ್ ಆದ್ರೆ ಹೆಣ್ಮಕ್ಕಳ ವಿಚಾರ ಬಂದ್ರೆ ಈ ಒಂದು ಶಂಕರ್ ಘಟ್ಟದ ಕೀರ್ತಿ ಅಥವಾ ಕೀರ್ತಿ ಶಂಕರ್ ಘಟ್ಟ ಯಾಕೆ ಶಂಕರ್ ಘಟ್ಟ ಅಂತಂದ್ರೆ ಇಫ್ ಆಮ್ ನಾಟ್ ರಾಂಗ್ ಕುವೆಂಪು ಯೂನಿವರ್ಸಿಟಿನಲ್ಲಿ ಕೀರ್ತಿಗೆ ಸಂಬಂಧಪಟ್ಟಂತವರು ಓದ್ತಾ ಇದಾರೆ ಈಗ್ಲೂ ಕೀರ್ತಿ ಅವರ ಕೀರ್ತಿಯವರ ಇತಿಹಾಸವನ್ನ ಸ್ವಲ್ಪ ಕೆದಕಿದ್ದೀವಿ ಗೊತ್ತಿಲ್ಲ ಕೀರ್ತಿ ಸ್ಪಷ್ಟನೆ ಕೊಡಬೇಕು ಕೀರ್ತಿ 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 ಶಂಕರ್ ಘಟ್ಟ ನೀನ್ ಯಾಕೆ ಈ ರೀತಿ ಅಂತ ನಾವು ಹುಡುಕ್ತಾ ಹೋದ್ರೆ ಒಂದ್ ದೊಡ್ಡ ಬೆಟ್ಟನೇ ಸಿಕ್ತು ಕಿರಿ ಕೀರ್ತಿ ಬಗ್ಗೆ ನಾನು ಹೇಳ್ಬೇಕು ಬೇಡ ಗೊತ್ತಿಲ್ಲ ಬಟ್ ಹೇಳೇ ಹೇಳೇಬೇಕು ಹೇಳ್ಬಿಡ್ತೀನಿ ನಾನು ಬಾಯ್ ಇಲ್ಲ ಓಕೆ ಆಮೇಲೆ ಒಂದೊಂದು ನಿಜ ಈ ಧರ್ಮಸ್ಥಳದ ವಿಚಾರದಲ್ಲಿ ಯಾರೇ ಅಡ್ಡ ಬಂದ್ರು ನಿಮ್ ಇತಿಹಾಸನ ಕರೆಕ್ಟ್ ಆಗಿ ಇಟ್ಕೊಂಡ್ ಬನ್ನಿ ಅದರ್ವೈಸ್ ಲಿಟ್ರಲಿ ವಿಲ್ ಎಕ್ಸ್ಪೋಸ್ ಯು ನನ್ಗೆ ಗೊತ್ತಿದೆ ಕೀರ್ತಿ ಕೆಲವು ವಿಚಾರಗಳು ನಾವು ಮಾತಾಡಬಾರ್ದು ಲೈವ್ ಅಲ್ಲಿ ಬಟ್ ಆದ್ರೆ ಇವತ್ತು ಕೀರ್ತಿ ಬಗ್ಗೆ ಮಾತಾಡಲೇಬೇಕು ಯಾಕೆ ಅಂತಂದ್ರೆ ಐ ಥಾಟ್ ಏನೋ ಜೀವನದಲ್ಲಿ ನಿನಗೆ ಹೆಚ್ಚು ಕಮ್ಮಿ ಆಗಿ ತರ ಆಗ್ತಾ ಅಂತ ಬಟ್ ಇತಿಹಾಸನೇ ಈ ತರ ಮಾಡ್ಕೊಂಡಿದ್ಯಾ ಅಂತ ನನಗಂತೂ ಗೊತ್ತಿರ್ಲಿಲ್ಲ ಬರೀ ಕೀರ್ತಿ ಒಂದೇ ಅಂತಲ್ಲ ಕೀರ್ತಿಗೆ ಇಬ್ಬರು ತಂಗೇಂದಿದ್ದಾರೆ ದ ಕೀರ್ತಿ ಆಫ್ ಮಾಧ್ಯಮದಲ್ಲಿ ಒಂದ್ ಸಮಯದಲ್ಲಿ ಬಿಗ್ ಬಾಸ್ ಕೀರ್ತಿ ಕೀರ್ತಿಗೆ ಕೀರ್ತಿ ಶಂಕರ್ ಘಟ್ಟ ಅಥವಾ ಕಿರಿ ಕೀರ್ತಿ ಅಲಿಯಾಸ್ ಕಿರಿ ಕೀರ್ತಿಗೆ ಇಬ್ಬರು ತಂಗಿ ಅಂದ್ರ ಗೊತ್ತಿದ್ಯಾ ಯಾರೀ ತಂಗಿ ಅಂದ್ರು ಕಿರಿ ಕೀರ್ತಿ ನಿನಗೆ ತಂಗಿ ಅಂದ್ರ ಡೆಫಿನೆಟ್ಲಿ ಇದಾರೆ ಬನ್ನಿ ಕೀರ್ತಿ ಅವರ ತಂದೆ ಉದಯ್ ಕುಮಾರ್ ಕೀರ್ತಿ ಅವರ ತಂದೆ ಉದಯ್ ಕುಮಾರ್ ಐ ವಿಲ್ ಶೋ ಯು ದ ಫೋಟೋ ನಾನು ಹಾಕ್ತಿದ್ದಲ್ಲ ಸ್ವತಃ ಅವರ ತಂಗಿ ಅಂದ್ರೆ ನನಗೆ ಕಳ್ಸಿಕೊಟ್ಟಿದ್ದಾರೆ ಅಣ್ಣ ಬರೀ ಸೌಜನ್ಯ ಪ್ರಕರಣ ಒಂದರಲ್ಲ ನಮ್ಮ ಕಿರಿಕೀರ್ತಿ ಅವನು ಫ್ಯಾಮಿಲಿ ಬಿಟ್ಟು ಹಾಕಿ ಗಬ್ಬೆ ಬುರ್ಸ್ಕೊಂಡಿದಾನೆ ಅವ್ರ ತಂದೆ ಕೂಡ ಇದೇ ರೀತಿ ಮಾಡಿದ್ದಾರೆ ಕಿರಿಕೀರ್ತಿ ಅವರ ಇಬ್ಬರು ತಂಗಿ ಒಬ್ಬ ತಂಗಿ ಶಿ ಸ್ಟಡಿಂಗ್ ಜರ್ನಲಿಸಮ್ ಇನ್ ಶಂಕರ್ ಘಟ್ಟ ಶಂಕರ್ ಘಟ್ಟದಲ್ಲಿ ಅವರ ಸ್ವಂತ ತಂಗಿ ಬೇರೆ ಯಾರು ಅಲ್ಲ ಸ್ವಂತ ತಂಗಿ ಬಟ್ ಸ್ವಂತ ತಂಗಿ ಹೆಂಗಾಯ್ತು ಕೀರ್ತಿನೇ ಉತ್ತರ ಕೊಡಬೇಕೀಗ ಐ ವಿಲ್ ಶೋ ದ ಪಿಕ್ ಆಫ್ ಉದಯ್ ಕುಮಾರ್ ಕಿರಿಕ್ ಕೀರ್ತಿ ಅವರ ತಂದೆಯವರು ಇವರು ಕಿರಿಕ್ ಕೀರ್ತಿ ಅವರ ತಂದೆ ಜೊತೆಲಿರೋದು ಯಾರು ಅಂತ ಜೊತೆಯಲ್ಲಿರೋದು ಯಾರು ಅಂತ ಕಿರಿಕ್ ಕೀರ್ತಿ ಅವರನ್ನೇ ಕೇಳಿ ಕಿರಿಕ್ ಕೀರ್ತಿ ಅವರ ತಂದೆಗೂ ಈ ಜೊತೆಲಿರೋ ಹೆಣ್ಣು ಮಗಳಿಗೂ ಏನ್ ಸಂಬಂಧ ಕಿರಿಕೀರ್ತಿನೇ ಎಕ್ಸ್ಪ್ಲೈನ್ ಮಾಡಲಿ ನಾವು ಈ ಮಟ್ಟಕ್ಕೆ ಹೋಗ್ತಾ ಇರಲಿಲ್ಲ ಬಟ್ ಬಟ್ ಕೀರ್ತಿ ಅವರ ಧೋರಣೆ ನಮ್ಮನ್ನ ಇದನ್ನ ಎಕ್ಸ್ಪೋಸ್ ಮಾಡಕ್ಕೆ ಓ ಇಸ್ ದಿಸ್ ಇದು ಕಿರಿ ಕೀರ್ತಿ ಅವರ ತಂದೆ ಉದಯ್ ಕುಮಾರ್ ಬಟ್ ಜೊತೆಯಲ್ಲಿ ಯಾರು ಅದು ಕೀರ್ತಿಗೆ ಗೊತ್ತು ಅವ್ರ ತಂದೆಗೂ ಗೊತ್ತು ಕಿರಿ ಕೀರ್ತಿ ಅವರ ತಂದೆ ಅದು ಉದಯ್ ಕುಮಾರ್ ದಿಸ್ ಇಸ್ ಉದಯ್ ಕುಮಾರ್ ಕೀರ್ತಿ ಅವರ ತಂದೆ ಮೂಲತಃ ಶಿವಮೊಗ್ಗ ಶಿವಮೊಗ್ಗದಲ್ಲಿ ಇವರ ತಂದೆ ಈ ಹೆಣ್ಣು ಮಗಳ ಜೊತೆ ಮದುವೆ ಆಗಿದ್ದಾರೆ ಕಿರಿಕೀರ್ತಿಯವರ ಅವರ ತಾಯಿಯನ್ನ ಬಿಟ್ಟು ಈ ಹೆಣ್ಣು ಮಗಳ ಜೊತೆ ಮದುವೆ ಆಗಿದ್ದಾರೆ ಈ ಹೆಣ್ಣು ಮಗಳಿಗೆ ಎರಡು ಹೆಣ್ಣು ಮಕ್ಕಳನ್ನ ಈ ಈ ಕಿರಿಕೀರ್ತಿಯವರ ಅವರ ತಂದೆ ಕೊಟ್ಟಿದ್ದಾರೆ ಸ್ಪಷ್ಟನೆ ಮಾಡಲಿ ಇದು ಕಿರಿ ಅವರ ತಂದೆನ ಆಮೇಲೆ ಇವ್ರದು ಈ ಹೆಣ್ಮಗಳದು ಮೂಲತ ಮೂಲತಃ ಇವರು ಶಿವಮೊಗ್ಗದವರು ಕೀರ್ತಿನೂ ಅಷ್ಟೇ ಶಂಕರ ಘಟ್ಟದಲ್ಲಿ ಓದಿದ್ದು ಈ ತಾಯಿಯ ಈ ತಾಯಿಗೆ ಇಬ್ಬರು ಹೆಣ್ಣು ಮಕ್ಕಳಿದ್ದಾರೆ ಇಬ್ಬರು ಹೆಣ್ಣು ಮಕ್ಕಳು ಈಗ ಓದ್ತಾ ಇದಾರೆ ದೇ ಆರ್ ದೇ ಆರ್ ಬಟ್ ದ ಬಿಗ್ಗೆಸ್ಟ್ ಕ್ವಶನ್ ಓಕೆ ಕೀರ್ತಿ ನಿಮ್ಮ ತಂಗಿಯ ಹೆಸರು ಮೇಘನಾ ಪದ್ಮಾ ಯಾಕೆ ಕೀರ್ತಿ ಬಿಟ್ಬಿಟ್ಟಿದ್ದು ನೀವು ಅವರನ್ನ ಕೀರ್ತಿ ಅವರ ತಂದೆ ತಂದೆ ಇರೋದು ಯಾರು ಕೀರ್ತಿನಿ ಎಕ್ಸ್ಪ್ಲೈನ್ ಮಾಡಲಿ ಕೀರ್ತಿ ಅವರ ತಂದೆ ಮತ್ತೆ ಕೀರ್ತಿ ಅಥವಾ ಕೀರ್ತಿ ಅಲಿಯಾಸ್ ಶಂಕರ್ ಘಟ್ಟ ಆ ಇಬ್ಬರು ಹೆಣ್ಣು ಮಕ್ಕಳನ್ನ ಒಪ್ಕೊಂಡಿರ ಅಲ್ಲೇ ಅನಾಥ ಮಾಡಿ ಬಿಟ್ಟು ಎಲ್ಲಿ ಶಿವಮೊಗ್ಗದ ಶಂಕರ್ ಘಟ್ದಲ್ಲೇ ಬಿಟ್ಟು ಬಂದಿದ್ದಾರೆ ಪಾಪ ಐ ಶುಡ್ ನಾಟ್ ಸೇ ಅನಾಥ ಮಾಡಿದ್ದಾರೆ ಕಿರಿ ಕೀರ್ತಿ ಅಲಿಯಾಸ್ ಕೀರ್ತಿ ಶಂಕರ್ ಘಟ್ಟ ಶಂಕರ್ ಘಟ್ದಲ್ಲಿ ಕುವೆಂಪು ಯೂನಿವರ್ಸಿಟಿ ಓದಿದ್ದು ಅಂತ ಅವ್ರ ತಂಗಿಯಂದ್ರೆ ಹೇಳಿದ್ದು ಕೀರ್ತಿ ನಿಮ್ ತಂಗಿ ಮೇಘನಾಂಡ್ ಪದ್ಮ ಪದ್ಮಾ ಇಸ್ ಇನ್ ಬ್ಯಾಂಗ್ಳೂರ್ ಮೇಘನಾ ಜರ್ನಲಿಸಂ ಮಾಡ್ತಾ ಇದ್ದಾಳೆ ಯಾಕೆ ಕೀರ್ತಿ ಯಾಕೆ ಈ ರೀತಿ ಹೆಣ್ಮಕ್ಳ ಜೊತೆ ಸ್ವಂತ ತಂಗಿಯಂದ್ರನ್ನ ಅನಾಥ ಮಾಡಿದ್ ಯಾಕೆ ಕೀರ್ತಿ ನೀವು ಮತ್ತೆ ನಿಮ್ಮ ತಂದೆ ಟೂ ಇಬ್ಬರು ಹೆಣ್ಮಕ್ಳು ಆ ತಾಯಿಗೆ ಇಬ್ಬರು ಹೆಣ್ಮಕ್ಕಳನ್ನ ನಿಮ್ಮ ತಂದೆ ಕೊಟ್ಟಿದ್ದಾರೆ ಆ ಹೆಣ್ಣು ಮಕ್ಕಳನ್ನ ಸಾಕಬೇಕಾದ್ರೂ ಅವ್ರಿಗೆ ರಕ್ಷಣೆ ನಿಲ್ಬೇಕಾದಂತ ಕಿರಿಕೀರ್ತಿ ಸೌಜನ್ಯ ಕೇಸಲ್ಲಿ ಅನ್ಯಾಯದ ಪರವಾಗಿ ನಿಂತ್ಕೊಂಡಿದ್ದಾನೆ ನಾವು ಕೀರ್ತಿ ಅವರ ಬಗ್ಗೆ ನಾವು ಇದನ್ನೆಲ್ಲ ಹುಡುಕ್ತಾ ಇರಲಿಲ್ಲ ಬಟ್ ದ ಪ್ರಾಬ್ಲಮ್ ಏನು ಅಂತಂದ್ರೆ ಸೌಜನ್ಯ ಕೇಸಲ್ಲಿ ನಮಗೆ ಅಡ್ಗೋಡೆ ಆಗಿ ನಿಂತಿರುವಂತ ಈ ವ್ಯಕ್ತಿಗೆ ಬ್ಯಾಕ್ ಗ್ರೌಂಡ್ ನ ಹುಡುಕ್ಲೇಬೇಕು ಅಂತ ಹೇಳಿ ನಾವು ಬ್ಯಾಕ್ ಗ್ರೌಂಡ್ ಸಿಕ್ಕಿದ್ದು ಈ ರೀತಿಯ ಬನ್ನಿ ಈಗ ಇನ್ನೊಂದು ವಿಚಾರ ಇದು ಅವರ ತಾಯಿ ಜೊತೆ ಅವರ ಅವರ ತಂದೆ ಜೊತೆ ಕಾಣಿಸ್ಕೊಂಡ್ರಲ್ಲ ಅದೇ ಹೆಣ್ಣುಮಗಳು ಈಗ ಶಂಕರ್ ಘಟ್ಟದಲ್ಲಿ ಪೌರ ಕಾರ್ಮಿಕಳಾಗಿ ಅಂದ್ರೆ ಕಸ ಗುಡಿಸ್ಕೊಂಡು ಜೀವನ ಮಾಡ್ತಾ ಇದ್ದಾಳೆ ಇಬ್ಬರು ಹೆಣ್ಣು ಮಕ್ಕಳನ್ನ ಸಾಕ್ತಾ ಇದ್ದಾಳೆ ಇದು ಯಾರು ಅಂತ ಕಿರಿಕಿರ್ತಿ ಅವರ ತಂದೆ ಹೇಳ್ಬೇಕು ಯಾರ ಹೆಣ್ಣು ಮಗಳು ಅಂತ ಕಿರಿಕ್ ಕೀರ್ತಿ ಅಲಿಯಾಸ್ ಕಿರಿಕ್ ಶಂಕರ್ ಘಟ್ಟದ ಕಿರಿಕೀರ್ತಿ ಅವರು ಹೇಳಬೇಕು ಕೀರ್ತಿ ಅವರ ತಂದೆ ಸಹ ಕೀರ್ತಿ ಅವರ ತರ ಹೆಣ್ಮಕ್ಕಳಿಗೆ ಇವರಿಬ್ರು ಕೀರ್ತಿಯ ಸ್ವಂತ ಇವರು ಇವ್ರು ಯಾರು ಅಂತ ಕಿರಿಕೀರ್ತಿನೇ ಹೇಳ್ಬೇಕು ಈ ತಾಯಿ ಕಸ ಗುಡಿಸ್ತಾ ಇದಾರೆ ಶಂಕರ್ ಘಟ್ಟದಲ್ಲಿ ಕುವೆಂಪು ಯೂನಿವರ್ಸಿಟಿಲಿ ಕಸ ಗುಡಿಸ್ಕೊಂಡು ಇಬ್ರು ಹೆಣ್ಮಕ್ಳನ್ನ ಸಾಕ್ತಾ ಇದಾರೆ ಇಬ್ರು ಹೆಣ್ಮಕ್ಕಳನ್ನ ಕೊಟ್ಟಿದ್ದು ಇದೇ ಕೀರ್ತಿ ಅವರ ತಂದೆ ಉದಯ್ ಕುಮಾರ್ ಏನ್ ಹೇಳ್ಬೇಕು ಕೀರ್ತಿ ದೊಡ್ಡ ಸಾಧನೆನಾ ನಾನೇನೋ ನೀವೇ ಬಿಗ್ ಬಾಸ್ ಅನ್ಕಂಡೆ ನಿಮ್ಮ ಅಪ್ಪ ಅವರು ಇನ್ನೂ ದೊಡ್ಡ ಬಿಗ್ ಬಾಸ್ ನೋ ಡೌಟ್ ನಂಗೂ ಕೂಡ ಗರ್ಲ್ ಫ್ರೆಂಡ್ಸ್ ಇದಾರೆ ಇಲ್ಲ ಅಂತ ಹೇಳ್ತಾ ಇಲ್ಲ ಬಟ್ ಒಂದು ಲಿಮಿಟ್ ಅಲ್ಲಿ ಇಟ್ಕೊಬೇಕು ಅವ್ರಿಗೆ ನಾವು ಹೆಣ್ಣು ಕೊಡುಗೆ ಕೊಡುಗೆಯಾಗಿ ಕೊಟ್ಟು ಅನಾಥ ಮಾಡೋದಿದೆಯಲ್ಲ ಇದಕ್ಕಿಂತ ದೊಡ್ಡ ಪಾಪ ಬೇಕಾ ನಿನ್ ತಂಗಿ ಮೇಘನಿ ಆ ಮೇಘನಾ ಜರ್ನಲಿಸಂ ಮಾಡ್ತಾ ಇದ್ದಾಳೆ ಇದೇ ಶಂಕರ್ ಘಟ್ಟದಲ್ಲಿ ನಿನ್ ತಂಗಿ ಪದ್ಮ ಬೆಂಗಳೂರಲ್ಲಿ ಕೆಲಸ ಮಾಡ್ತಾ ಇದ್ದಾರೆ ಅವ್ರ ತಾಯಿ ಶಂಕರ್ಘಟ್ ಕಸ ಗುಡಿಸ್ತಾ ಇದ್ದಾರೆ ಯಾಕೆ ಈ ರೀತಿ ಮಾಡಿದ್ರು ಕೀರ್ತಿ ಮತ್ತೆ ಅವರ ತಂದೆ ಅವರೇ ಉತ್ತರಿಸಬೇಕು ವಾಟ್ ಈಸ್ ಆಪನಿಂಗ್ ಇನ್ ದಿಸ್ ವರ್ಲ್ಡ್ ಜಸ್ಟ್ ಬಿಕಾಸ್ ಜಾತಿ ಪ್ರೀತಿ ಮಾಡಬೇಕಾದ್ರೆ ಇಲ್ದಂಥ ಜಾತಿ ಪ್ರೀತಿ ಮಾಡಬೇಕಾದ್ರೆ ಮಗುನ ಎತ್ಕೊಡ್ಬೇಕಾರೆ ಇಲ್ದಂಥ ಹೆಣ್ಣು ಮಗುನೇ ಹೆಣ್ಣು ಮಗು ಹುಟ್ಟಿದ್ದಕ್ಕೆ ಒಂದೇ ಒಂದು ಕಾರಣಕ್ಕೆ ಇವ್ರ ತಂದೆ ಈ ತಾಯಿಯಿಂದ ದೂರ ಆಗ್ತಾರೆ ಕಿರಿಕ್ ಕೀರ್ತಿ ಅವರಿಗೆ ಇಬ್ಬರು ತಂಗಿಯಂದಿದ್ದಾರೆ ದ ಮೋಸ್ಟ್ ಇಂಟಲಿಜೆಂಟ್ ಹೆಣ್ಮಕ್ಳು ಒಂದು ಆಲ್ರೆಡಿ ಸಾಫ್ಟ್ವೇರ್ ಕೆಲಸ ಮಾಡ್ತಾ ಇದೆ ಬೆಂಗಳೂರಲ್ಲಿ ಇನ್ನೊಂದು ಸ್ಟಡಿಂಗ್ ಇನ್ ಶಂಕರ್ ಘಟ್ಟ ನಾವು ಯಾಕೆ ಇದನ್ನು ಎಕ್ಸ್ಪೋಸ್ ಮಾಡಬೇಕು ಅಂತಂದ್ರೆ ಬ್ಲಡ್ ಲೈನ್ ಅಲ್ಲಿ ಹೆಣ್ಮಕ್ಳಿಗೆ ಮೋಸ ಮಾಡೋ ಬುದ್ಧಿ ಇದ್ರೆ ಅದು ಇತಿಹಾಸ ಹಂಗೆ ಸೃಷ್ಟಿ ಆಗ್ತದೆ ಓಕೆ ನಾವು ಬುಡಾಣ ಹಿಡ್ಕೊಂಡು ಮುಖಕ್ಕೆ ತೋರಿಸಿದವ್ರು ನಿಮ್ಮ ತಂದೆಗೆ ಬುದ್ಧಿ ಇಲ್ವಾ ಕಿರಿಕೀರ್ತಿ ಇಡೀ ಪ್ರಪಂಚಕ್ಕೆ ಬುದ್ಧಿ ಹೇಳೋ ನೀನು ಇಷ್ಟು ದೊಡ್ಡ ನಿಮ್ ತಂದೆ ಇಬ್ಬರೇ ತಂಗಿ ಅಂದ್ರೆ ಇವ್ರ ಡಿಸೋನಿಂಗ್ ಇಟ್ ನಾನ್ ಯಾಕೆ ಅಂತ ಕೇಳಕ್ ಹೋಗಲ್ಲ ಯಾಕೆ ಅಂದ್ರೆ ನೀವು ಬದುಕು ಬಂದಂತ ರೀತಿನ ಅಲ್ಲಿ ತೋರಿಸ್ತಾ ಇದಾರೆ ಇದಕ್ಕೆ ಉತ್ತರ ಕೊಡು ಇವ್ರೋಗ ನೋಡ್ಕೋ ಅಂತ ಕೂಡ ಹೇಳಲ್ಲ ಯಾಕಂದ್ರೆ ಆ ಇಬ್ಬರು ಹೆಣ್ಣು ಮಕ್ಕಳು ಇವತ್ತು ತಮ್ಮ ಕಾಲ್ ಮೇಲೆ ನಿಂತ್ಕೊಂಡಿದ್ದಾರೆ ನಿಮ್ಮ ತಂದೆಯ ತಪ್ಪಿಗೆ ಆ ತಾಯಿ ಕಸ ಗುಡಿಸ್ತಾ ಇದ್ದಾಳೆ ಪ್ರೀತಿ ಮಾಡಬೇಕಾದ್ರೆ ಇಲ್ಲದಂತ ಜಾತಿ ಇಬ್ಬರು ಹೆಣ್ಣು ಮಕ್ಕಳನ್ನ ಕೊಟ್ಟ ಮೇಲೆ ಹೆಂಗ್ ಬರ್ತದೆ ಕೀರ್ತಿ ಕೀರ್ತಿ ಶಂಕರ್ ಘಟ್ಟ ನಾವು ಲವ್ ಇವೆಲ್ಲ ಮಾಡಿದೀವಿ ಕೀರ್ತಿ ನಾವೇನ್ ಸಾಚ ಅಂತ ಏನ್ ಹೇಳಕ್ ಹೋಗಲ್ಲ ಸ್ಕೂಲ್ ಅಲ್ಲಿ ಕಾಲೇಜ್ ಅಲ್ಲಿ ಲವ್ ಮಾಡಿದೀವಿ ಬಟ್ ವಿತೌಟ್ ಟಚಿಂಗ್ ಟಚಿಂಗ್ ಲವ್ ಲವ್ಗಳನ್ನೇ ನಾವು ಮಾಡಿರೋದು ಇವತ್ತು ಕೂಡ ಫ್ರೆಂಡ್ಸ್ ಇದಾರೆ ಬಟ್ ಟಚಿಂಗ್ ಪಚಿಂಗ್ ಎಲ್ಲ ಅವ್ರಿಗೆ ಮಕ್ಕಳು ಕೊಡೋದು ಓಡಾಗೋದು ಇವೆಲ್ಲ ಮಾಡಬಾರ್ದು ಅಂತ ನನ್ನ ಒಂದು ನೋ ನೋಡೌಟ್ ಯಾರಾದ್ರೂ ಹೆಣ್ಮಕ್ಳು ಸಿಕ್ಕರೆ ಹೆಣ್ಮಕ್ಳಿಗೆ ಗಂಡು ಮಕ್ಕಳ ಜೊತೆ ಫ್ರೆಂಡ್ಶಿಪ್ ಮಾಡಕ್ ಅನ್ಸುತ್ತೆ ದಟ್ಸ್ ನ್ಯಾಚುರಲ್ ಅಟ್ರಾಕ್ಷನ್ ಬಟ್ ದಟ್ ಡಸನ್ ಮೀನ್ ದಟ್ ಅತ್ ದರ್ ಲೈಫ್ ಗಿವ್ ದೆಮ್ ಬೇಬೀಸ್ ರನ್ ದೆಮ್ ಬೇಬೀಸ್ ಅಂಡ್ ರನ್ ಅವೆ ಇದನ್ ಮಾಡಬಾರ್ದು ಅಂತ ಫ್ರೆಂಡ್ಶಿಪ್ ಇರಲಿ ಸುತ್ತಾಡಿ ಕಾಫಿ ಕುಡಿ ಬೈದಾಡ್ಕೊಳ್ಳಿ ಒಡೆದಾಡ್ಕೊಳ್ಳಿ ಫ್ರೆಂಡ್ಶಿಪ್ ಅಲ್ಲಿ ಎಲ್ಲ ಮಾಡಿ ಅದೇ ಹೆಣ್ಮಕ್ಳ ಕೈಗೆ ಬೇಬಿಸ್ ಕೊಟ್ಟು ಜವಾಬ್ದಾರಿ ಕಳ್ಕೊಂಡು ಓಡಾ ಇದೆಯಲ್ಲ ಅದು ಮಾಡಬಾರ್ದು ಅನ್ನೋದು ನಮ್ಮ ಅನಿಸಿಕೆ ದಟ್ ಈಸ್ ಮೈ ರಿಯಲ್ ಒಪಿನಿಯನ್ ಕೀರ್ತಿ ಕಿರಿಕ್ ಕೀರ್ತಿ ಅವರ ಕತೆ ನಿಮ್ಮೆಲ್ಲರಿಗೂ ಗೊತ್ತೇ ಗೊತ್ತಿದೆ ವಿ ಡೋಂಟ್ ಕೇರ್ ವಾಟ್ ಈಸ್ ಸ್ಪೀಕ್ಸ್ ಬಟ್ ವೆನ್ ಇಟ್ ಕಮ್ ಟು ಹೇಳಿದ್ರಲ್ಲ ಕಿಂಗ್ ಮಾರ್ಟಿನ್ ಲೂಥರ್ ಹೇಳಿದ್ದಾರೆ ಇನ್ ಜಸ್ಟಿಸ್ ಎನಿವೇರ್ ಈಸ್ ಎ ಥ್ರೆಟ್ ಟು ಜಸ್ಟಿಸ್ ಎವ್ರಿ ವೇರ್ ಅಂತ ಅನ್ಯಾಯ ಪ್ರಪಂಚದ ಯಾವುದೇ ಮೂಲೆಯಲ್ಲಾಗಲಿ ಆಗ್ಲಿ ಅದು ನ್ಯಾಯಕ್ಕೆ ಮಾಡುವಂತ ಅನ್ಯಾಯ ಅಂತ ಕಿಂಗ್ ಮಾರ್ಟಿನ್ ಲೂಥರ್ ಹೇಳಿದ್ದಾರೆ ಸೊ ಪ್ರಶ್ನೆ ಏನಪ್ಪ ಅಂತಂದ್ರೆ ಇಡೀ ಪ್ರಪಂಚಕ್ಕೆ ಸಮಾಜ ಸಮಾಜದಲ್ಲಿ ನ್ಯಾಯ ನೀತಿ ಬಗ್ಗೆ ಮಾತಾಡೋ ಕಿರಿಕ್ ಕೀರ್ತಿ ಅವರ ಕಿರಿಕ್ ಕೀರ್ತಿ ಅವರ ಫ್ಯಾಮಿಲಿ ಯಾರು ಯಾರು ಕಿರಿಕೀರ್ತಿ ಅವರು ಪಾಪ ಶಂಕರ್ ಘಟ್ಟದಲ್ಲಿ ಕಸ ಗುಡಿಸ್ತಾ ಇದಾರೆ ನಿಮ್ಮ ತಂದೆಯವರು ಕೊಟ್ಟಂತ ಎರಡು ಹೆಣ್ಣು ಮಕ್ಕಳಿಗನ್ನ ಓದಿಸಿ ಇವತ್ತು ದೊಡ್ಡ ಮಟ್ಟಕ್ಕೆ ನಿಲ್ಸಿರೋ ಅಂತ ಮಹಾನ್ ತಾಯಿ ಈಕೆ ಈಕೆಗೆ ಮೋಸ ಯಾರು ಮಾಡಿದ್ರು ಎರಡು ಹೆಣ್ಮಕ್ಳು ಕೊಟ್ಟು ಅಂತ ನಾನ್ ಮಾತಾಡಕ್ ಹೋಗಲ್ಲ ಕಾರಣ ಯಾಕೆ ಅಂತಂದ್ರೆ ಇಟ್ಸ್ ನನ್ ಆಫ್ ಮೈ ಬಿಸ್ನೆಸ್ ಬಟ್ ಒಂದಂತೂ ನಿಜ ಪ್ರಪಂಚಕ್ಕೆ ನಾವು ಹರಿಕತೆ ಹೇಳೋಕ್ ಮುಂಚೆ ನಾವು ನೆಟ್ಟಗಿದ್ದೀವ ಅನ್ನೋದನ್ನ ತಿಳ್ಕೊಬೇಕಾಗಿದೆ ನಾನು ಹೇಳೋದಲ್ಲ ಐ ಹ್ಯಾಡ್ ಲಾಟ್ ಆಫ್ ಅಫೇರ್ಸ್ ಇನ್ ಸ್ಕೂಲ್ ಅಂಡ್ ಕಾಲೇಜ್ ಬಟ್ ಲಿಮಿಟ್ ಅಲ್ಲಿದ್ದೆ ಸ್ವತಃ ನಾನು ಜೊತೆ ಅಫೇರ್ ಇಟ್ಕೊಂಡು ಓಕೆ ನಾನು ಸ್ವತಃ ಐ ಮೈನ್ ಇಸ್ ಎ ಲವ್ ಮ್ಯಾರೇಜ್ ಬಟ್ ದಟ್ ಡಸನ್ ಮೀನ್ ದನ್ ಐ ಪ್ಲೇಡ್ ವಿತ್ ಲೈಫ್ ಇಲ್ಲ ಅಂತ ಹೇಳ್ತಾ ಇಲ್ಲ ಇವತ್ತು ಕೂಡ ಗರ್ಲ್ ಫ್ರೆಂಡ್ಸ್ ಬೇಜಾನ್ ಜನ ಇದಾರೆ ಬಟ್ ಒಂದು ಲಿಮಿಟ್ ಅಂತ ಮಡ್ಕೊಂಡಿದ್ದೀವಿ ಅವ್ರಕ್ಕಾಗಿ ಬೇಬೀಸ್ ಕೊಟ್ಟು ಓಡೋಗೋ ಅಂತ ಕೆಲಸ ಮಾಡಬಾರ್ದು ಯಾರು ಮಾಡಿದ್ರೆ ಅದು ತಪ್ಪು ಆ ತಾಯಿಯ ಆ ತಾಯಿಗೆ ಟೂ ಬೇಬೀಸ್ ಗರ್ಲ್ ಬೇಬೀಸ್ ಅನ್ನ ಕೊಟ್ಟು ಎಲ್ಲೋಡೋದೆ ಗುರು ಯಾಕೆ ಅಲ್ಲಿ ಬಿಟ್ರಿ ಶಂಕರ್ ಘಟ್ಟ ಯಾಕಪ್ಪ ಬಿಟ್ರಿ ನೋ ಪ್ರಾಬ್ಲಮ್ ಓಕೆ